ಸ್ನೇಹಿತರೆ, ಶುಭ ದಿನ. ಒಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಸಾಕಷ್ಟು ಮನೆಗಳಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇವೆ. ನಾನು ಆವಾಗ ಆವಾಗ ಇಂಥ ಇದಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನೇ ಮಾಡಿ ಹಾಕ್ತಾ ಇದ್ದೇನೆ. ಕಾರಣ ಒಂದೇ, ಆದಷ್ಟು ನಮ್ಮಲ್ಲಿ ಜಾಗೃತಿ ಮೂಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡಿ, ಈ ಮನೆಯಲ್ಲಿ ಈ ಮನೆಯ ಮಹಿಳೆ ಒಂದು ಇಪ್ಪತ್ತು ದಿನ ಮನೆಯಲ್ಲಿ ಇರಲಿಲ್ಲ, ಅಂದರೆ ಯಾರೂ ಇರಲಿಲ್ಲ. ಹಾಗಾಗಿ ಇಪ್ಪತ್ತು ದಿನದ ನಂತರ ಮನೆಯೊಳಗೆ ಬಂದು ಎಲ್ಲ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ, ಕೋಣೆ ಕ್ಲೀನ್ ಮಾಡಲಿಕ್ಕೆ ಹೊರಟಾಗ ಒಂದು ಗೋಣಿ ಕಾಣ್ತು. ಆ ಗೋಣಿಯನ್ನೆಲ್ಲ ಬಹಳ ಹಿಂದೆ ಅದನ್ನು ಶೇಖರಣೆ ಮಾಡಿ ಇಟ್ಟುಕೊಂಡಂಥ ಗೋಣಿ ಗೋಣಿ ಚೀಲ ಪ್ಲಾಸ್ಟಿಕ್ ನೀವು ಕಾಣ್ತಾ ಇದ್ದೀರಿ. ಈಗ ನಾವೇನು ಮಾಡ್ತೀವಿ ಅಂದರೆ, ಈ ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ ತಂದಂಥ ಆಹಾರ ಪದಾರ್ಥಗಳ ಖಾಲಿ ಬಾಕ್ಸ್ ಏನಿರ್ತದೆ, ಬಾಟಲ್ಗಳು, ಪ್ಲಾಸ್ಟಿಕ್ ಡಬ್ಬಗಳನ್ನೆಲ್ಲ ಯಾವುದಕ್ಕಾದರೂ ಉಪಯೋಗಕ್ಕೆ ಮುಂದಕ್ಕೆ ಬರಬಹುದಂತ ಎಣಿಸಿ ನಾವು ಅದನ್ನು ಸ್ವಲ್ಪ ಜೋಪಾನ ಮಾಡಿ ಇಡ್ ಇಡ್ತೇವೆ. ಸಾಕಷ್ಟು ಮನೆಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೀತದೆ. ವಸ್ತುಗಳನ್ನು ಚೆನ್ನಾಗಿ ತೊಳೆಯುವುದು ಅಥವಾ ತೊಳೆದೇನೆ ಹಾಗೆ ಇಟ್ಟು ಬಿಡೋದು, ಗೋಣಿಯಲ್ಲಿ ಶೇಖರಣೆ ಮಾಡಿ ಇಡೋದು, ಎಲ್ಲೋ ಒಂದು ಕಡೆ ಕೂಡಿಡೋದು ನಡೀತದೆ. ಆ ಆಹಾರದ ಪರಿಮಳಕ್ಕೆ ಇಲಿಗಳು ಬರ್ತವೆ. ಇಲಿಗಳು ಬಂದು ಏನು ಮಾಡ್ತವೆ ನೋಡಿ, ಮನೆಯೊಳಗೆ ಯಾರೂ ವಾಸ ಇಲ್ಲ ಅಂತ ಗೊತ್ತಾದ ಕೂಡಲೇ ಅವುಗಳು ಎಷ್ಟು ಚೆನ್ನಾಗಿ ಆ ಗೋಣಿಯನ್ನು ಅಲ್ಲಲ್ಲಲ್ಲಿ ತೂತು ಕೊರೆದು ಎಲ್ಲ ಪಾತ್ರೆ ಏನು ಬಾಕ್ಸ್ಗಳನ್ನೆಲ್ಲ ತೂತು ಮಾಡಿವೆ ನೋಡಿ. ಗೂಡು ಕಟ್ಟಲಿಕ್ಕೆ ಪ್ರಯತ್ನ ಮಾಡೋದು, ಅಂದರೆ ಸಂತಾನೋತ್ಪತ್ತಿಗೆ ಜಾಗವನ್ನು ಇದು ಮಾಡೋದು, ವ್ಯವಸ್ಥೆ ಮಾಡೋದು. ಆ ಆ ಚೀಲದಲ್ಲಿರುವಂಥ ಒಂದು ಇಲಿಗಳ ವಾಸನೆಗೆ ನೋಡಿ ಒಂದು ನಾಗರಾವು ಹೇಗೆ ಒಳಗೆ ಬಂದು ಎಷ್ಟು ಗೌಪ್ಯವಾಗಿ ಕೂತ್ಕೊಂಡಿದೆ ನೋಡಿ. ಆ ಚೀಲದ ಒಳಗೆ ಬಂದು ಕೂತ್ಕೊಂಡು ನಮ್ಮ ಕಣ್ಣು ತಪ್ಪಿಸಲಿಕ್ಕೆ ಆ ಆ ಮಹಿಳೆ ಆ ಚೀಲವನ್ನು ಹೊರಗೆ ಎಸೆದ್ರೂ ಕೂಡ ಅದು ಹೊರಗೆ ಬರಲಿಲ್ಲ. ಕಾರಣ ಅದಕ್ಕೆ ಭಯ ಆಗಿದೆ. ನಾನು ಹೋಗಿ ಆ ಇಡೀ ಚೀಲವನ್ನು ಜಾಲಾಡಿಸಿದ್ರು ಹಾವು ಎಲ್ಲೂ ಕಾಣ್ತಾ ಇಲ್ಲ. ಆದರೆ ಒಂದು ಸಣ್ಣ ಡಬ್ಬದೊಳಗೆ ಹೇಗೆ ಕೂತ್ಕೊಂಡಿದೆ ನೋಡಿ. ಅದು ಕೂಡ ಇಲಿ ಮಾಡಿ ತೂತು ಮಾಡಿದಂಥ ಡಬ್ಬದೊಳಗೆ ಆರಾಮವಾಗಿ ಕೂತ್ಕೊಂಡಿದೆ. ನಾವು ಇದನ್ನು ಗಮನಿಸಬೇಕು. ಆದಷ್ಟು ನಾವು ಇಂಥ ವಸ್ತುಗಳನ್ನು ಮನೆಯೊಳಗೆ ಶೇಖರಣೆ ಮಾಡಿ ಇಟ್ಟುಕೊಂಡದ್ರಿಂದಲೇ ಹಾವುಗಳು ಬರೋದು ಬಿಟ್ಟರೆ ಬೇರೆ ಕಾರಣಕ್ಕೆ ಹಾವುಗಳು ಬರೋದೇ ಇಲ್ಲ. ಆ ಹಾವುಗಳು ಬರೋದು ನಾನು ಹಿಂದಿನಿಂದಲೂ ಹೇಳ್ಕೊಂಡು ಬಂದಾಗೆ ಕೇವಲ ಆಹಾರಕ್ಕಾಗಿ ಮನೆಯೊಳಗೆ ಬರ್ತವೆ. ಈಗ ಬೇರೆ ಬೇರೆ ಹಾವುಗಳು ಬಂದು ಬಂದು ಹೋಗ್ತಾ ಇದ್ದರೆ ಈ ನಾಗರಾವಿನ ಒಂದು ಸ್ವಭಾವ ಏನಂದರೆ, ಮನೆಯ ಒಳಗೆ ಆಹಾರ ಇದೆ ಅಂತ ಗೊತ್ತಾದರೆ, ಇಲಿನೋ ಕಪ್ಪೇನೋ ಕೋಳಿನೋ ಕೋಳಿ ಮೊಟ್ಟೆನೋ ಇದೆ ಅಂತ ಗೊತ್ತಾದರೆ ಅದು ಆ ಆ ಆಹಾರದ ಜೀವಿಯನ್ನು ತಿನ್ನದೆ ಒಂದು ವಾರ ಅಥವಾ ಒಂದು ತಿಂಗಳಾದರೂ ಹೋಗೋದಿಲ್ಲ. ಅಂದರೆ ಆ ಜೀವಿಗಳು ಹಾವಿನ ಬಾಯಿಗೆ ನೇರವಾಗಿ ಸಿಗೋದಿಲ್ಲ, ಅದನ್ನು ಬೇಟೆ ಆಡಬೇಕು. ಮನೆಯ ಒಳಗೆಲ್ಲ ಸುತ್ತಾಡ್ತಾ ಮನೆಯವರ ಕಣ್ಣು ತಪ್ಪಿಸಿ ಅಲ್ಲಿ ಇದ್ದುಕೊಂಡು ಕೊನೆಗೆ ಒಂದೋ ಎರಡೋ ಇಲಿಯನ್ನು ತಿನ್ನುವಂಥ ಒಂದು ಕೆಲಸವನ್ನು ಮಾಡಿ ಹೊರಟೋಗ್ತದೆ. ಹಾಗಾಗಿ ಮನೆಯ ಒಳಗೆ ನೋಡಿ ಇಂಥ ಒಂದು ಚೀಲಗಳನ್ನು, ವೇಸ್ಟೇಜ್ ವಸ್ತುಗಳನ್ನು ಶೇಖರಣೆ ಮಾಡೋದನ್ನು ತಪ್ಪಿಸೋಣ. ನಮಸ್ಕಾರ.